ಸೊ ವೀಕ್ಷಕರೇ, welcome back to another video. Almost Bigg Boss ಕೂಡ ಮುಗ್ದಾಯಿತು. ಇಲ್ಲಿ hanumantha ಅವರು ವಿನ್ನರ್ ಕೂಡ ಆದರು, ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಕೂಡ ಆದರು. ಏನಿಲ್ಲಿ ಬಿಗ್ ಬಾಸ್ ಮುಗಿದ್ರೂ ಕೂಡ ಆಲ್ಮೋಸ್ಟ್ ನೀವೆಲ್ಲ ಸೀಸನ್ ಕೂಡ ನೋಡಿರ್ತೀರ. ಹಿಂದಿನ ಸೀಸನ್ಗಳಲ್ಲಿ ಏನು Bigg Boss season ten season ಹವಾ ಕ್ರಿಯೇಟ್ ಮಾಡಿತ್ತು, ಅದಕ್ಕಿಂತ ಜಾಸ್ತಿ ಇಲ್ಲಿ ಹವಾ ಕ್ರಿಯೇಟ್ ಮಾಡಿರೋದು ಬಿಗ್ ಬಾಸ್ ಸೀಸನ್ ಲೆವೆನ್. ಅದಕ್ಕೆ ಇಲ್ಲಿ hanumantha ಅವ್ರಿಗೆ ಬಂದಿರೋ ಓಟೆ ಇಲ್ಲಿ ಸಾಕ್ಷಿಯಾಗಿದೆ. Almost Bigg Boss next season start ಆಗೋವರೆಗೂ ಕೂಡ ಇಲ್ಲಿ ಬಿಗ್ ಬಾಸ್ ಅವ್ರ ಕಂಟೆಸ್ಟೆಂಟ್ ಹವಾ ಕೂಡ ಎಲ್ಲೂ ಕೂಡ ಕಮ್ಮಿ ಆಗಲ್ಲ. ಏನಕ್ಕೆ ಅಂತಂದರೆ ಇವಾಗ ಯಾವುದೇ ಒಂದು ಫಂಕ್ಷನ್ ನೋಡ್ಬೋದು ನೀವು, ಯಾವ್ದಾರ ಒಂದು ಓಪನಿಂಗ್ ಸೆರೆಮನಿ ಇರ್ಬೋದು, ಯಾವ್ದಾರ ಒಂದು ಅಂಗಡಿ ಓಪನ್ ಇರ್ಬೋದು, ಎಲ್ಲ ಕಡೆ ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕಾಣಿಸ್ಕೊಂತಿರ್ತಾರೆ. ಈವನ್ ಪ್ರೆಸ್ ಮೀಟ್ಗಳಲ್ಲೂ ಕೂಡ ಅಷ್ಟೇ. ನಿನ್ನೆ ತಾನೇ ಇಲ್ಲಿ ಬಿಗ್ ಬಾಸ್ ಟಾಪ್ ತ್ರೀ ಕಂಟೆಸ್ಟೆಂಟ್ಗಳಿಗೆ ಇಲ್ಲಿ ಪ್ರೆಸ್ ಮೀಟ್ ಕೂಡ ನಡೆದಿದೆ. ಆಲ್ಮೋಸ್ಟ್ ನಿಮಗೆ ಇಲ್ಲಿ ಗೊತ್ತಿರೋ ವಿಚಾರ ಏನು ಅಂತಂದರೆ, ಪ್ರೆಸ್ ಮೀಟ್ಗಳಲ್ಲಿ ಹಲವಾರು ಕ್ವಶನ್ ಕೂಡ ಕೇಳ್ತಾರೆ. ಇಲ್ಲಿ ಡೈರೆಕ್ಟಾಗಿ ಆನ್ಸರ್ ಮಾಡಬೇಕಾಗತ್ತೆ. ಯಾವ್ದಾದ್ರು ಶೂಟಿಂಗ್ ಇದ್ದರೆ ಶೂಟಿಂಗ್ ಮಾಡಬೇಕಾದ್ರೆ ಇಲ್ಲಿ ಅವ್ರು ಮಾತಾಡೋದನ್ನ ಕಟ್ ಮಾಡ್ಬೋದು. ಬಟ್ ಆದರೆ ಇಲ್ಲಿ ಪ್ರೆಸ್ ಮೀಟ್ಗಳಲ್ಲಿ ಏನು ಮಾತಾಡ್ತಾರೋ ಅದು ಡೈರೆಕ್ಟಾಗಿ ಮಾತಾಡೋದ್ರಿಂದ ಇಲ್ಲಿ ಡೈರೆಕ್ಟಾಗಿ ಎರಡು ಮೂರು ಕ್ವಶನ್ಗಳು ಬಂದಿದೆ. ಇಲ್ಲಿ ಐವತ್ತು ಲಕ್ಷ hanumantha ಅವರು ಗೆದ್ದಿದ್ದಾರೆ, ಇನ್ನು ಈ ದುಡ್ಡನ್ನ ನೀವು ಏನು ಮಾಡ್ತೀರಾ ಅಂತಂದ್ಬಿಟ್ಟು ಇಲ್ಲಿ hanumantha ಅವ್ರಿಗೆ ಪ್ರಶ್ನೆ ಎದುರಾಗಿದೆ. ಇನ್ನಿಲ್ಲಿ hanumantha ಅವ್ರು ಹೇಳಿದ್ದಾರೆ, ಮನೆ ಕಟ್ಟಿಸ್ತೀನಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ಮನೆ ಇದೆಯಲ್ಲ ಅಂತಂದ್ಬಿಟ್ಟು ಕೂಡ ಇಲ್ಲಿ ಕೇಳಿದಾಗ, ಇಲ್ಲಿ ಮನೆ ಇದೆ, ಮನೆಗೆ ನಾವಿಲ್ಲಿ ಹಾಕ್ಸಿರೋದು ಮೇಲ್ಗಡೆ ಎಲ್ಲ ಇರುತ್ತಲ್ಲ, ಅಲ್ಲಿ ತಗಡೆಲ್ಲ ಹಾಕ್ಸಿದೀವಿ, ಅದನ್ನೆಲ್ಲ ತೆಗೆಸಿ ಇಲ್ಲಿ ಮತ್ತೆ ರಿನೋವೇಷನ್ ಮಾಡ್ತಾಳ, ಆ ರೀತಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಅದೇ ದುಡ್ಡಲ್ಲಿ ಮದುವೆ ಕೂಡ ಆಗ್ತೀರಾ ಅಂತ ಕೇಳಿದಾಗ ಹೌದು ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ವೀಕ್ಷಕರೇ, ಅಂದರೆ ಈಗ hanumantha ಮದುವೆ ಖಂಡಿತವಾಗ್ಲೂ ಇನ್ನು ಸ್ವಲ್ಪ ದಿವಸದಲ್ಲೇ ಆಗುತ್ತೆ. ಇಲ್ಲಿ ಸ್ಟೇಜ್ ಮೇಲೆ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರೇ ಹೇಳಿದ್ರು, ಈಗ ಕಪ್ ಗೆದ್ದಾಗಿದೆ, ಮದುವೆ ಕೂಡ ಮಾಡಿಸಿ ಅಂತಂದ್ಬಿಟ್ಟು ಅವ್ರ ತಂದೆ ತಾಯಿಗೆ ಇಲ್ಲಿ ಹೇಳಿದ್ರು. ಅವ್ರ ತಂದೆ ತಾಯಿ ಕೂಡ ಹೌದು ಅಂತಂದ್ಬಿಟ್ಟು ಮಾಡೋಣ ಅಂತ ಕೂಡ ಹೇಳಿದ್ರು. ಇನ್ನು ಕಿಚ್ಚ ಸುದೀಪ್ ಅವ್ರು ನಾನು ಕೂಡ ಬರ್ತೀನಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಸೊ ವೀಕ್ಷಕರೇ, ಈಗ ಕಪ್ ಕೂಡ ಗೆದ್ದಾಯ್ತು, hanumantha ಅವ್ರಿಗೆ ಅಮೌಂಟ್ ಕೂಡ ಬಂದಾಯ್ತು, ಈಗ ಮನೆ ಕೂಡ ರಿನೋವೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅದೇ ಅಮೌಂಟಲ್ಲಿ ಈಗ ಮದುವೆ ಕೂಡ ಆಗ್ತಾರೆ. ವೀಕ್ಷಕರೇ, ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲಿ ಸಿಂಪತಿಗೋಸ್ಕರ ಇಲ್ಲಿ ಇವ್ರನ್ನ ಗೆಲ್ಲಿಸ್ತ್ರ ಅಂತ ಕೂಡ ಕೆಲವೊಬ್ರು ಕೇಳ್ತಿದ್ದಾರೆ. ಸಿಂಪತಿಗಾದ್ರೂ ಗೆಲ್ಲಿಸ್ಲಿ, ಯಾವುದಕ್ಕಾದ್ರೂ ಗೆಲ್ಲಿಸ್ಲಿ, ಏನಕ್ಕೆ ಅಂತಂದ್ರೆ ಇವನು ಅರ್ಧದಲ್ಲಿ ಬಂದಿರೋನು, ಬಟ್ ಇವ್ನ ಏನಕ್ಕೆ ಗೆಲ್ಸಿದ್ರು ಅಂತ ಕೂಡ ಕೆಲವೊಬ್ರು ಪ್ರಶ್ನೆ ಮಾಡ್ತಿದ್ದಾರೆ. ಅದೆಲ್ಲ ಈಗ ಸೈಡ್ಗಿಟ್ಬಿಟ್ಟು ಇವಾಗ ಅವರು ಗೆದ್ದಿದ್ದು ಆಯಿತು, ಟ್ರೋಫಿ ವಿನ್ ಆಗಿದ್ದು ಆಗಿದೆ, ಇಲ್ಲಿ ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಕೂಡ ಆಗಿದ್ದಾರೆ. ಸೊ ವೀಕ್ಷಕರು, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ? hanumantha ಅವ್ರು ಗೆದ್ದಿದ್ದು ನಿಮಗೆ ಇಷ್ಟ ಆಯ್ತಾ, ಇಲ್ಲ ಅಂತಂದ್ರೆ ತ್ರಿವಿಕ್ರಮ್ ಅವರು ಯಾರಾದರೂ ಗೆಲ್ಲಬೇಕಿತ್ತಾ, ಇಲ್ಲ ಅಂತಂದ್ರೆ ಟಾಪ್ ಫೈವ್ ಅಲ್ಲಿ ಇಲ್ಲಿ ಐದು ಜನ ಇದ್ರು, ಐದು ಜನದಲ್ಲಿ ಯಾರಾದರೂ ಬೇರೆಯವರು ಗೆಲ್ಲಬೇಕಿತ್ತ ಅಂತ ನಿಮಗೆ ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.